Hi friends, welcome back to Cu Jagan vlogs. Friends, ಸುಮಾರು ದಿವಸ ವೀಡಿಯೋಗಳು ಮಾಡಲಿಲ್ಲ, ಸ್ವಲ್ಪ ಪರ್ಸನಲ್ ಪ್ರಾಬ್ಲಮ್ ಇದ್ದರಿಂದ ಟೈಮ್ ಸಿಗಲಿಲ್ಲ, ಹಾಗಾಗಿ ವೀಡಿಯೋ ಮಾಡಲಿಲ್ಲ. ಮತ್ತು ನೀವುಗಳೆಲ್ಲ ಹೇಗಿದ್ದೀರಾ, ಎಲ್ಲ ಚೆನ್ನಾಗಿದ್ದೀರಾ ಅಂತೇಳಿ ನಂಬ್ತೀನಿ. ಹಾಗೆ ಇವತ್ತಿನ ಟಾಪಿಕ್ ಅಭಿಮನ್ಯುವಿಗೆ ಸರಿಸಾಟಿ ಅಭಿಮನ್ಯುವೇ. ಅಭಿಮನ್ಯು ಜಸ್ಟ್ ಮೆರವಣಿಗೆಗಳಲ್ಲಿ ಮಾಡಿದಂಥ ಸಾಧನೆಗಳು. ಸಾಲಾನೆಯಾಗಿ ದಸರಾದಲ್ಲಿ ಭಾಗಿಯಾಗುವಂಥ ಅಭಿಮನ್ಯು ನಿಶಾನೆ ಆನೆಯಾಗಿ ಕಾರ್ಯನಿರ್ವಹಿಸ್ತಾನೆ. ನಿಶಾನೆ ಆನೆಯಾಗಿ ನೀ ಕಾರ್ಯನಿರ್ವಹಿಸಿದ ಮೇಲೆ ವಾದ್ಯಗೋಷ್ಠಿ ಗಾಡಿನ ಎಳೆಯುವಂಥ ಕಾರ್ಯದಲ್ಲೂ ಭಾಗಿಯಾಗ್ತಾನೆ. ಹಾಗೆ ಫ್ರೆಂಡ್ಸ್, ನಿಮಗೆಲ್ಲ ತಿಳಿದಿರುವ ಹಾಗೆ ನಮ್ಮ ಶ್ರೀರಂಗಪಟ್ಟಣ ದಸರಾ ಹೇಗೆ ನಡೀತಿತ್ತು ಅಂತ ಹೇಳಿದ್ರೆ, ಗಾಡಿಯಲ್ಲಿ ಜಾತ್ರೆಯನ್ನು ಜಾತ್ರೆ ರೂಪದಲ್ಲಿ ನಡೀತಾ ಇತ್ತು. ಗಾಡಿಯಲ್ಲಿ ತಾಯಿ ಚಾಮುಂಡೇಶ್ವರಿಯ ವಿಗ್ರಹವನ್ನು ಮೆರವಣಿಗೆ ಮಾಡುತ್ತಿದ್ದರು. ಆದ ನಂತರ ದಿನಗಳಲ್ಲಿ ಮೊಟ್ಟ ಮೊದಲನೆಯದಾಗಿ ಮೊಟ್ಟ ಮೊದಲನೆಯದಾಗಿ ಅಭಿಮನ್ಯು ಶ್ರೀರಂಗಪಟ್ಟಣದ ಅಂಬಾರಿ ಹೊರುವ ಭಾಗ್ಯ ಅಭಿಮನ್ಯು ಸಿಗುತ್ತೆ. ಅಭಿಮನ್ಯು ಮೊದಲನೇ ಆನೆಯಾಗಿ ಶ್ರೀರಂಗಪಟ್ಟಣ ಅಂಬಾರಿ ಹೊತ್ತ ಹೆಸರಿಗೆ ವಾಸಿಯಾಗುತ್ತದೆ. First place goes to Abhimanyu. ಅಭಿಮನ್ಯುವೇ ಕಾರ್ಯನಿರ್ವಹಿಸಿದ್ದು ಶ್ರೀರಂಗಪಟ್ಟಣ ಮೊದಲ ಅಂಬಾರಿಯಾಗಿ. ನಂತರ ದಿನಗಳಲ್ಲಿ ಅಭಿಮನ್ಯು ಶ್ರೀರಂಗಪಟ್ಟಣ ದಸರಾ ಭಾಗಿಯಾಗ್ತಾ ಆಗ್ತಾ ಮೈಸೂರು ದಸರಾದಲ್ಲಿ ಅಂಬಾರಿ ಹೊರುವ ಭಾಗ್ಯ ಸಿಗುತ್ತೆ. ಮೈಸೂರು ದಸರಾದಲ್ಲಿ ಅಂಬಾರಿ ಬರುವ ಭಾಗ್ಯ ಅರ್ಜುನನ ರಿಟೈರ್ಡ್ ನಂತರ ಅಭಿಮನ್ಯು ಸಿಗುತ್ತೆ. ಅಭಿಮನ್ಯು ಈಗಾಗಲೇ ಐದು ಸತಿ ಅಂಬಾರಿ ಹೊತ್ತಿದೆ. ಮತ್ತು ಇಲ್ಲಿಯೂ ಅಷ್ಟೇ, ಇಲ್ಲಿ ಒಂದು ತುಂಬ ಸಾಧನೆ ಮಾಡಿದ್ದಾನೆ ಅಭಿಮನ್ಯು. ಅದು ನಿಮಗೆ ತಿಳಿದಿದೆಯೋ ತಿಳಿದಿಲ್ಲ ಅಂತ ಗೊತ್ತಿಲ್ಲ. ಅದು ಏನಂತ ಹೇಳಿದ್ರೆ, ವಿಶೇಷ ಕಳೆದ ಮೂವತ್ತ ಎರಡು ವರ್ಷಗಳಲ್ಲಿ ಏನು ನಮ್ಮ ಮೈಸೂರು ದಸರಾದಲ್ಲಿ ಅಂಬಾರಿ ಕಟ್ತಿದ್ರು ಇತರ ಆನೆಗಳಿಗೆ, ಮೂವತ್ತೆರಡು ವರ್ಷಗಳಲ್ಲಿ ವೆಸ್ಟ್ ಫೇಸ್ ಪಶ್ಚಿಮ ದಿಕ್ಕಿಗೆ ಆನೆಗಳನ್ನ ನಿಲ್ಲಿಸಿ ಅಂಬಾರಿ ಕಟ್ತಾಯಿದ್ರು. ಹೇಳಿದ್ರೆ ನೀವು ನೋಡಿರ್ಬೋದು ಅಂಬಾರಿ ಕಟ್ಟೋ ಜಾಗ, ಅರಮನೆಯ ಗೋಡೆ ಕಡೆ ವೆಸ್ಟ್ ಫೇಸ್ ಮಾಡಿ ಅಂಬಾರಿನ ಕಟ್ತಿದ್ರು. ಕಾರಣ ಇಷ್ಟೇ ಅಂತ ಹೇಳಿದ್ರೆ, ಏನು ಅಂತ ಹೇಳಿದ್ರೆ, ಏನಾದರೂ ಆನೆಗಳು ಓಡಿದ್ರೆ ಮುಂದಕ್ಕೆ ಓಡುವಂಥ ಚಾನ್ಸ್ ಇಲ್ಲ, ಗೋಡೆ ಬ್ಲಾಕ್ ಆಗುತ್ತೆ. ಹಾಗಾಗಿ ಮೂವತ್ತೆರಡು ವರ್ಷಗಳಿಂದನೂ ಆ ಥರದಲ್ಲೇ ವೆಸ್ಟ್ ಫೇಸ್ ಪಶ್ಚಿಮ ಮುಖ ಮಾಡಿ ಆನೆಗಳಿಗೆ ಅಂಬಾರಿ ಕಟ್ಟಿರೋದು. ಅಭಿಮನ್ಯು ಹಾಗೆ ಮಾಡಲಿಲ್ಲ. ಅಭಿಮನ್ಯು ಬಂದು ಅಂಬಾರಿ ಕೊಟ್ಟತ್ತಿಗೆ ಈಸ್ಟ್ ಫೇಸ್ ಪೂರ್ವ ದಿಕ್ಕಿಗೆ ಮೂವತ್ತೆರಡು ವರ್ಷಗಳ ದಾಖಲೆಯನ್ನು ಪುಡಿಗಟ್ಟಿ ಈಸ್ಟ್ ಫೇಸಿಗೆ ಪೂರ್ವ ದಿಕ್ಕಿಗೆ ಅಭಿಮನ್ಯು ಮೂವತ್ತೆರಡು ವರ್ಷಗಳ ದಾಖಲೆಗಳನ್ನು ಪುಡಿ ಮಾಡಿ ಮೊಟ್ಟ ಮೊದಲನೇದಾಗಿ ಅಭಿಮನ್ಯು ಪೂರ್ವ ದಿಕ್ಕಿಗೆ ಅಭಿಮನ್ಯು ಮೇಲೆ ಅಂಬಾರಿನ ಕೂರಿಸ್ತಾರೆ. ಇದು ಒಂದು ದಾಖಲೆ ಸಹ. ಇದಾದ ನಂತರ ಇದೇ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಇಸವಿಯಲ್ಲಿ ದಸರಾದಲ್ಲಿ ಮೊಟ್ಟ ಮೊದಲನೇ ಮೇನ್ ಗೇಟ್ ಅರಮನೆಯ ಸುತ್ತ ಒಂದು ಕಿಲೋಮೀಟರಷ್ಟು ಆಗುತ್ತೆ ಸುತ್ತಳತೆಯಲ್ಲಿ ಸಾರ್ವಜನಿಕರಿಗೆ ಮುಂದಿನ ಗೇಟಿನಿಂದ ಮೊದಲ ಬಾರಿಗೆ ಅಭಿಮನ್ಯು ತಾಯಿ ಚಾಮುಂಡೇಶ್ವರಿಯ ವಿಗ್ರಹ ಅಂಬಾರಿಯನ್ನು ಅಂಬಾರಿಯನ್ನು ಹೊತ್ತು ಅರಮನೆಯ ಸುತ್ತ ಬರ್ತಾರೆ. ಅದಾದ ನಂತರ ಪುಷ್ಪಾರ್ಚನೆಗೆ ಹೋಗುತ್ತೆ ಬನ್ನಿ ಮಂಟಪದ ಮುಖಾಂತರ. ಇದು ಒಂದು ಸಾಧನೆ ಅಭಿಮನ್ಯುದು. ಹಾಗೆಯೇ ಇನ್ನೂ ಸುಮಾರು ಸಾಧನೆಗಳಿದೆ ಅಭಿಮನ್ಯು ಹೇಳೋದಾದರೆ. ಮೊಟ್ಟ ಮೊದಲನೇದಾಗಿ ಹಂಪಿ ಉತ್ಸವದಲ್ಲಿ ಭಾಗಿಯಾದಂಥ ಆನೆ ಅಭಿಮನ್ಯು. ಬಲರಾಮನ ಜೊತೆ ಅಭಿಮನ್ಯು ಹಂಪಿ ಉತ್ಸವದಲ್ಲಿ ನಾಲ್ಕು ಬಾರಿ ಅಂಬಾರಿ ಕಾರ್ಯಕ್ಕೆ, ಅಂಬಾರಿ ಹೊರಲಿಕ್ಕೆ ಬಲರಾಮನ ಜೊತೆಗೂಡಿ ಹಂಪಿಗೆ ಹೋದಂಥ ಅಭಿಮನ್ಯು. ಇದು ಒಂದು ಸಾಧನೆನೇ. ಅಭಿಮನ್ಯು ಸಾಧನೆ ಕಮ್ಮಿ ಏನಿಲ್ಲ. ಹಾಗೆಯೇ ಕೋಲಾರದಲ್ಲಿ ನಿಮಗೆ ನೆನಪಿದೆಯನ್ನೋ ಗೊತ್ತಿಲ್ಲ, ಕೋಲಾರದಲ್ಲಿ ಅಲ್ಲಿ ಸಹ ಮ ಹಿಂದಿನ ಕಾಲದಲ್ಲಿ ತುಂಬ ಜಾತ್ರೆಗಳಲ್ಲಿ ಎಲ್ಲ ಹಬ್ಬಗಳಲ್ಲಿ ಆನೆಗಳೇ ಆನೆಗಳನ್ನೇ ಇತ್ತೀಚಿನ ಕಾನೂನು ಬದಲಾವಣೆ ಆದಂಥ ಸಂದರ್ಭದಲ್ಲಿ ಆನೆಗಳು ಮೆರವಣಿಗೆ ಹೋಗ್ತಾ ಇಲ್ಲ. ಇದಕ್ಕೆ ಮೊದಲು ಎಲ್ಲ ಆನೆಗಳು ಎಲ್ಲ ಹಬ್ಬ ಹರಿದಿನಗಳಲ್ಲಿ ಜಾತ್ರೆಗಳಲ್ಲಿ ನಮ್ಮ ಆನೆಗಳೇ ಹೋಗಿ ಉತ್ಸವ ಮೂರ್ತಿಯನ್ನು ಮೆರವಣಿಗೆ ಮಾಡ್ತಿದ್ದಿದ್ದು. ಈಗ ಸ್ವಲ್ಪ ಸುಪ್ರೀಂ ಕೋರ್ಟ್ ಆರ್ಡರ್ಗಳೆಲ್ಲ ಬಂದ ಮೇಲೆ ಎಲ್ಲ ಕಡಿಮೆ ಆಗಿದೆ. ಇದೇ ಥರ ಕೋಲಾರದಲ್ಲಿ ಒಂದು ದಸರಾ ಇದಕ್ಕೆ ಭರತ ಹೋಗಿರ್ತಾನೆ. ಭರತ ಚೆನ್ನಾಗಿ ಹೋಗಿ ಭಾಗವಹಿಸ್ತಾನೆ. ಆದರೆ ಮೆರವಣಿಗೆ ಆಗುವ ಒಂದು ಸಂದರ್ಭದಲ್ಲಿ ರಾತ್ರಿ ದಾಂಧಲೆಗಳನ್ನು ಮಾಡ್ತಾನೆ. ರಾತ್ರೋರಾತ್ರಿ ಮತ್ತಿಗೂಡು ಕ್ಯಾಂಪಿನಿಂದ ಅಭಿಮನ್ಯು ಕೋಲಾರಕ್ಕೆ ಹೋಗಿ ಅಲ್ಲಿಯ ಕಾರ್ಯನಿರ್ವಹಿಸಿ ಬರುವಾಗ ಭರತನನ್ನು ಸಹ ಲಾರಿಗೆ ಹತ್ತಿಸಿ ಕರ್ಕೊಂಡು ಬಂದಂಥ ಒಂದು ಸಾಧನೆ ಅಭಿಮನ್ಯುಗೆ. ಇನ್ನೂ ಹೇಳಬೇಕು ಅಂತ ಹೇಳಿದ್ರೆ ನಮ್ಮ ರೇಡಿಯೋ ಕಾಲರ್ ಅಳವಡಿಕೆ ಏನು, ನಾವು ಕಾಡಾನೆಗಳಿಗೆ ರೇಡಿಯೋ ಕಾಲರ್ ಅಳವಡಿಸ್ತೀವಿ. ಮೊದಲನೆಯ ಸಾಲಲ್ಲಿ ನಿಲ್ಲದೆ ಅಭಿಮನ್ಯು. ಮೊದಲ ರೇಡಿಯೋ ಕಾಲರನ್ನು ಅಳವಡಿಸಿದಂಥದ್ದು ನಮ್ಮ ಅಭಿಮನ್ಯು. ಅದು ಯಾವ ಆನೆಗೆ ಅಂತ ಹೇಳಿದ್ರೆ ಗೊತ್ತಿರ್ಬೋದು, ಒಬ್ಬ ರೇಂಜ್ ಹಾಸನ ಭಾಗದಲ್ಲಿ ಒಂದು ದೈತ್ಯವಾದ ಆನೆ ಈಗಲೂ ಅದು ಈಗ ರಾಮನಗರ ಭಾಗದಲ್ಲಿ ಬನ್ನೇರುಘಟ್ಟ ಭಾಗದಲ್ಲಿ ಕಾಣ ಸಿಗುತ್ತೆ. ಗೋಪಿನಾಥಂ ಟು ಬನ್ನೇರುಘಟ್ಟ, ಬನ್ನೇರುಘಟ್ಟ ಟು ಹಾಸನ ಅಂತೇಳಿ ಒಂದು ವಿಡಿಯೋ ಮಾಡಿದೆ. ಆ ವಿಡಿಯೋದಲ್ಲಿ ಇದೆ ನೋಡಿ ಆನೆ. ಆ ಆನೆಗೆ ಮೊದಲ ಬಾರಿ ರೇಡಿಯೋ ಕಾಲರನ್ನು ಅಳವಡಿಸಿ ಮೂಲೆ ಒಳಗೆ ತಗೊಂಡೋಗಿ ಬಿಟ್ಟಂಥದ್ದು ಅಭಿಮನ್ಯು. ಹುಲಿ ಕಾರ್ಯಾಚರಣೆ ಮಾಡಿ ತೋರಿಸಿಕೊಟ್ಟಂಥದ್ದು ಅಭಿಮನ್ಯು. ಈ ಸ್ಥಾನವೂ ಸಹ ಅಭಿಮನ್ಯುಗೆ ಹೋಗುತ್ತೆ. ಎಲ್ಲರಿಗೆ ಅಭಿಮನ್ಯುವಿನ ಯಾಕೆ ಖುಷಿ ಅಂತ ಹೇಳಿದ್ರೆ, ಈ ಥರ ಕಾರ್ಯಗಳಲ್ಲಿ ಭಾಗವಹಿಸುವಂಥ ಅಭಿಮನ್ಯು ಎಲ್ಲರ ಅಚ್ಚುಮೆಚ್ಚಿನ ಆನೆ. ನೀವು ಯಾವುದೇ ನಮ್ಮ ದುಬಾರೆ ಕ್ಯಾಂಪ್ ಆಗಿರ್ಬೋದು, ಮತ್ತಿಗೂಡು ಕ್ಯಾಂಪ್ ಆಗಿರ್ಬೋದು, ಭೀಮನಕಟ್ಟೆ ಆಗಿರ್ಬೋದು, ದೊಡ್ಡ ಅರವೆ ಆಗಿರ್ಬೋದು, ಅತಿ ಹೆಚ್ಚು ಮಾವುತ ಕಾವಡಿಗಳು ಫ್ಯಾನ್ಸ್ ಆಗಿರೋದೇ ಅಭಿಮನ್ಯುಗೆ. ಯಾಕೆಂತ ಹೇಳಿದ್ರೆ ಅಭಿಮನ್ಯು ಯಾವುದೇ ಕೀಟ್ಲೆ ದಾಂಧಲೆ ಈ ಥರ ಮಾಡಲಿಲ್ಲ, ಬೇರೆ ಆನೆಗಳಿಗೆ ಹೊಡೆದಿಲ್ಲ, ಹಾಗೆ ಮಾವುತ ಕಾವಡಿಗಳಿಗೆ ತೊಂದರೆ ಕೊಟ್ಟಿಲ್ಲ, ತಾನಾಯಿತು ತನ್ನ ಪಾಡಾಯಿತು. ಇಷ್ಟೆಲ್ಲ ಸ್ಮೂತಾಗಿರೋದಕ್ಕೆ ಅಭಿಮನ್ಯುಗೆ ಫ್ಯಾನ್ ಬೇಸ್ ಜಾಸ್ತಿ ಮಾವುತ ಕಾವಡಿಗಳಲ್ಲಿ. ನೀವು ಕೇಳ್ಬೋದು, ನೀವು ಯಾರೋ ಬಂದ್ರೂ ಸಹ ಈ ವಿಡಿಯೋ ಮಾಡೋದಾಗೆ ಹಿರಿಯ ಮಾವುತ ಕಾವಡಿಗಳು ಕಿರಿಯ ಮಾವುತ ಕಾವಡಿಗರನ್ನ ಕೇಳಿ ವಿಡಿಯೋ ಮಾಡ್ಕೊಂಡು ಹೋದ್ರೆ ಅವ್ರು ಹೇಳಲ್ಲ. ಹಾಗೆ ಹೋಗಿ ಕ್ಯಾಶುವಲ್ ಆಗಿ ಮಾತಾಡಿ, ಮಾತಾಡ್ಬಿಟ್ಟು ಕೇಳಿ, ನಿಮಗೆ ನಿಮ್ಮ ನೆಚ್ಚಿನ ಆನೆ ಯಾವುದು, ಯಾಕೆ ಅಭಿಮನ್ಯು ಇಷ್ಟ ಅಂತ ಕೇಳಿ, ಅವ್ರು ನಿಮಗೆ ಎಲ್ಲ ಉತ್ತರ ಸಿಗುತ್ತೆ. ಫ್ರೆಂಡ್ಸ್, ಇನ್ನು ಎರಡು ವರ್ಷ ನಮ್ಮ ಅಭಿಮನ್ಯು ಅಂಬಾರಿ ಹೊರುತ್ತೆ. ಹೊತ್ತಾದ ಮೇಲೆ ಕಾರ್ಯಾಚರಣೆ ಬಳಸ್ತಾರೋ ಏನೋ ಅಂತ ಗೊತ್ತಿಲ್ಲ. ಬಳಸೋದ್ರೂ ಒಳ್ಳೇದೇ, ಬಳಸದಿದ್ರೂ ಒಳ್ಳೇದೇ. ಹೆಸರಂತೂ ದಾಖಲೆ ದಾಖಲೆ ಯಾವ ಥರದಲ್ಲೂ ಅಭಿಮನ್ಯು ಮಾಡಿದ ದಾಖಲೆಯಲ್ಲಿ ದಾಖಲೆಯನ್ನು ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಮುಂದೊಂದು ದಿನ ಯಾವ ಆನೆಗೂ ಮಾಡಲಿಕ್ಕಾಗಲ್ಲ. ಅಭಿಮನ್ಯುಗೆ ಸರಿಸಾಟಿ ಅಭಿಮನ್ಯುವೇ. ಅಭಿಮನ್ಯು ಯಾವುದೇ ಕ್ಯಾಪ್ಚರಿಂಗ್ ಆಗಲಿ ಆ ರೆಕಾರ್ಡ್ ದಾಖಲೆಯನ್ನು ಮುರಿಯೋಕ್ಕಾಗಲ್ಲ. ಅಭಿಮನ್ಯು ಮಾಡಿದಂಥ ಕೆಲಸಗಳು ಕ್ರಾಲ್ ಆಗಿರ್ಬೋದು, ಕ್ರಾಲ್ ಕೆಲಸದಿಂದ ಹಿಡಿದು ಅಭಿಮನ್ಯು ಗೊತ್ತಿಲ್ಲದ ಕೆಲಸಗಳಿಲ್ಲ. ಅದಕ್ಕೆ ಹೇಳೋದು ಅಭಿಮನ್ಯುಗೆ ಸರಿಸಾಟಿ ಅಭಿಮನ್ಯುವೇ. ಅಭಿಮನ್ಯುವಿನ ಹೆಸರು ಭಾರತದಾದ್ಯಂತ ವಿಶ್ವಾದ್ಯಂತ ಪ್ರಚಾರಗೊಳ್ಳಲಿ. ಯಾಕೆಂತಂದರೆ ಇನ್ನು ನಮಗೆ ಅಭಿಮನ್ಯು ಅಂತ ಆನೆ ಸಿಗೋದು ಇಲ್ಲ. ಅಭಿಮನ್ಯುವಿಗೆ ಈಕ್ವಲ್ ಆಗಿ ಬರುವಂಥ ಆನೆಗಳು ಇನ್ನು ಯಾವ ಆನೆಗಳು ಇಲ್ಲ. ಏನೇ ಮಾಡಲಿ, ಯಾವುದಾದ್ರೂ ಆನೆ ಹೊಸ ಆನೆಯನ್ನು ಇದು ಹಿಡೀಲಿ, ಇಲ್ಲ ಕ್ಯಾಂಪಲ್ಲಿ ಇರುವಂಥ ಆನೆಗಳಾದರೂ ಆಗಲಿ, ಯಾವ ಆನೆಗಳು ಅಭಿಮನ್ಯು ಥರ ಕೆಲಸ ಮಾಡಲಿಕ್ಕೆ ಆಗಲ್ಲ. ಅಭಿಮನ್ಯುವಿಗೆ ಸರಿಸಾಟಿ ಅಭಿಮನ್ಯುವೇ. ಎಲ್ಲ ಹೇಳ್ತಾರೆ ಅಭಿಮನ್ಯು ಜೊತೆಗೆ ಮಹೇಂದ್ರ, ಏಕಲವ್ಯ, ಭೀಮ ಈ ಥರ ಆನೆಗಳೆಲ್ಲ ಹೆಸರು ಹೇಳಿದ್ರು. ಆದರೆ ಇರ್ಬೋದು ಶಕ್ತಿಯುತ ಆನೆಗಳೇ, ಎಲ್ಲ ಒಳ್ಳೆ ಆನೆಗಳೇ, ಒಳ್ಳೆ ಕುಮ್ಕಿ ಆನೆಗಳೇ. ಆದರೆ ಅಭಿಮನ್ಯು ಥರ ಕೆಲಸ ಮಾಡಲಿಕ್ಕೆ ಒಂದು ಆನೆನೂ ಇಲ್ಲ. ಅದೇ ರೀತಿ ಅಭಿಮನ್ಯುವಿನ ಸಾರಥಿ ವಸಂತ, ವಸಂತ ಅವ್ರ ಥರ ಕೆಲಸ ಮಾಡಿಸುವಾಗ ಕೆಲಸ ಮಾಡೋರು ಈ ಥರದವರು ಕಷ್ಟ. ಅದು ಅಡ್ಜಸ್ಟ್ಮೆಂಟ್ ಆಗೋಗಿದೆ, ಚಿಕ್ಕದ್ರಲ್ಲೇ ಅದು ನಡ್ಕೊಂಡು ಬಂದು ಬೆಳ್ಕೊಂಡು ಬಂದುಬಿಟ್ಟಿದ್ದಾರೆ ಆ ಥರ. ನೀವು ನೋಡಿರ್ಬೋದು ಎಷ್ಟೋ ಕಾರ್ಯಾಚರಣೆಗಳಲ್ಲಿ ಕಮಾಂಡಿಂಗ್ ಇಲ್ಲ, ಅಭಿಮನ್ಯು ಮೇಲೆ ವಸಂತ ಕೂತಿರ್ತಾರೆ, ಸದ್ದು ಸುದ್ದಿ ಇಲ್ಲ, ಏನು ಮಾತಾಡೋದೇ ಇಲ್ಲ. ನ್ಯಾಚುರಲ್ ಆಗಿ ಅಭಿಮನ್ಯು ಫೈಟು ಮಾಡುತ್ತೆ, ನ್ಯಾಚುರಲ್ ಆಗಿ ಹೋಗ್ತಾರೆ ಇಬ್ಬರಲ್ಲೂ. ನ್ಯಾಚುರಲ್ ಆಗಿ ಸಿಗ್ನಲ್ ಏನೆಲ್ಲ ವಸಂತನಿಗೆ ಏನು ಮಾಹಿತಿ ಕೊಡಬೇಕು ಆ ಮಾಹಿತಿ ಅಭಿಮನ್ಯು ಕೊಟ್ಟಿರುತ್ತೆ, ವಸಂತ ಏನು ಮಾಹಿತಿ ಅಭಿಮನ್ಯು ಕೊಡಬೇಕು ಕಾಲಲ್ಲಿ ಕೊಟ್ಟಿರ್ತಾರೆ. ಇಷ್ಟೇ ಅವರಿಬ್ಬರಾಳು ಅನ್ಯೋನ್ಯತೆ, ಅವರಿಬ್ಬರಾಳು ಸಮರ ಕಲಿಗಳು ಅಂತ ಹೇಳೋದು ಇದಕ್ಕೇನೆ.
ಏನೇ ಇದ್ರೂ ಸಿಗ್ನಲ್ಸ್ ಮುಖಾಂತರವೇ ಒಂದು ಕಿರಿ ಒಂದು ಬಾಯಿ ಬಡಿಯೋದಾಗ್ಲಿ ಕಿರ್ಚೋದಾಗ್ಲಿ ಏನಾದರೂ ಲಾರಿ ಲೋಡ್ ಮಾಡ್ತೀಯ, ನೂಕು ದೂಕು ಬಾ ಹಿಂದೆ ಬಾ ಯಾಕೆ ಅಂತೇಳಿ ಈ ಥರದಲ್ಲಿ ಮಾತಾಡುವಂಥ ವಿಷಯ. ಯಾರು ನಮ್ಮ ವಸಂತ ಅವರು ಅಭಿಮಾನಿ ಅದೇ ಅಷ್ಟೇ. ಇನ್ನು ಅದು ಬಿಟ್ಟರೆ ಯಾವ ಕಮಾಂಡಿಂಗ್ ನೀವು ನೋಡಿ ಎಷ್ಟೋ ಕಾರ್ಯಾಚರಣೆ ನೋಡಿರ್ಬೋದು. ಏನೋ ಫೈಟ್, ಯಾವ ಆನೆಗಳು ಫೈಟ್ ಬಿದ್ರೂ ಹ್ಞೂ ಸದ್ದೇ ಇರಲ್ಲ. ಅಭಿಮನ್ಯು ಗೊತ್ತು ನಾನು ಹೇಗೆ ಹತ್ಸ್ಬೇಕು, ಯಾವ ಥರದಲ್ಲಿ ಏನು ಕರ್ಕೊಬಂದಿದ್ದಾರೆ, ಯಾವ ಥರದಲ್ಲಿ ಹತ್ಸ್ಬೇಕು, ಇವ್ನು ಏನು ಮಾಡ್ಬೇಕು ಈಗ ಅಂತೇಳಿ ಪ್ರತಿಯೊಂದು ಅಭಿಮನ್ಯು ಗೊತ್ತಿದೆ. ಯಾಕೆಂತಂದ್ರೆ ಅಷ್ಟು ಕಾರ್ಯಾಚರಣೆ ಮಾಡಿದ್ರಿಂದ ನಿಯರ್ಲಿ ಮುನ್ನೂರು ಕಾರ್ಯಾಚರಣೆ ಪಕ್ಕ ಆಗೋಗಿದೆ. ಈಗ ನಮ್ಮ ದುಬಾರೆ ಆಗಿರ್ಬೋದು, ಸಕ್ಕರೆಬೈಲ್ ಸ್ವಲ್ಪ ಆಗಿರ್ಬೋದು, ನಮ್ಮ ಮತ್ತಿಗೂಡ ಆಗಿರ್ಬೋದು, ಆತನ ಸುತ್ತಮುತ್ತ ಇರೋದೆಲ್ಲ ಆತ ಕ್ಯಾಪ್ಚರ್ ಮಾಡಿದಂಥ ಆನೆಗಳೇ. ಯಾವ ಆನೆಗಳು ಆತ ಕ್ಯಾಪ್ಚರ್ ಮಾಡೋದಿರುವಂಥ ಆನೆಗಳು? ಹಳೆಯ ಆನೆ ಹಳೆ ಆನೆಗಳು ತಗೊಂಡ್ರು ನಮ್ಮ ಶ್ರೀರಾಮನೊಟ್ಟಿಗೆ ಕಾರ್ಯಾಚರಣೆ ಮಾಡಿದಾಗ ಹರ್ಷ, ಭರತ, ಬಲರಾಮ, ವಿಕ್ರಮ, ಪ್ರಶಾಂತ ಇಷ್ಟ ಆನೆಗಳಿದ್ವಿ. ಇತ್ತೀಚಿನ ಆನೆಗಳಾದ ಧನಂಜಯ, ಕಂಜನ್, ಗೋಪಿ, ಇನ್ಯಾವುದು ಶ್ರೀರಾಮ, ಸಾರಥಿ, ವನವೀರ, ವನರಾಜ, ಮಹೇಂದ್ರ, ಏಕಲವ್ಯ, ಶ್ರೀಕಂಠ, ಇನ್ಯಾರು ಅಶೋಕ, ಅಶೋಕ, ಮಾಣಿಕ್ಯ, ನಮ್ಮ ಅಯ್ಯಪ್ಪ, ಅಯ್ಯಪ್ಪ ಬ ಅಲ್ಲ ಅಯ್ಯಪ್ಪ ಕ್ಯಾಂಪ್ ಮರಿ, ಅಜಯ, ಇನ್ನು ಯಾವುದು ಸೀಗೆ ಸೀಗೆ ಕಾರ್ಯಾಚರಣೆ ಭಾಗವಹಿಸಿದ್ದಾನೆ. ಆದರೆ ಡಾಟಿಂಗ್ ಮಾಡೋ ಸಮಯ ಅಭಿಮನ್ಯುಗೆ ಮದ ಇದ್ದ ಕಾರಣ ಹೋಗಿದ್ದಾನೆ, ಭಾಗವಹಿಸಲಿಲ್ಲ ಅಷ್ಟೇ. ಕರಡಿ, ಶ್ರೀರಂಗ, ರೌಡಿರಂಗ, ಗಣೇಶ, ಇನ್ನು ಇದಿಷ್ಟು ಇನ್ನೆಷ್ಟೋ ಹೆಸರುಗಳಿದ್ದಾವೆ ಬಿಟ್ಟೋಗಿದ್ದಾವೆ. ನಮ್ಮ ಈಶ್ವರ, ಕಂಡಗೆರೆ ಲಕ್ಷ್ಮಣ, ಕರ್ಣ, ಇನ್ಯಾವುದಿದೆ ಮಾಸ್ತಿ, ನಮ್ಮ ಕೂಟದಲ್ಲಿ ಕ್ಯಾಪ್ಚರ್ ಮಾಡಿದಂಥ ಮಾಸ್ತಿ, ಸುಗ್ರೀವ, ಸುಗ್ರೀವ, ಏ ಬೇಕಾದಷ್ಟು ಹೆಸರುಗಳಿದ್ದಾವೆ. ಅದಲ್ಲದೆ ಕಾಡಿಗೆ ಬಿಟ್ಟ ರೀಲೋಕೇಟ್ ಮಾಡಿದಂಥ ಆನೆಗಳು ಎಷ್ಟೋ ಇದ್ದಾವೆ. ಅದೇ ರೀತಿ ಅಂತಾರಾಜ್ಯಕ್ಕೆ ಮಾರಿದಂಥ ಆನೆಗಳು ಎಷ್ಟೋ ಇದ್ದಾವೆ. ನಮ್ಗೆ ಹೆಸರುಗಳು ಬೇಕು ಸಿಗೋದಿಲ್ಲ, ಬೇಕಾದಷ್ಟು ಹೆಸರುಗಳಿದ್ದಾವೆ. ಹಾಗೆ ಹುಲಿ ಕಾರ್ಯಾಚರಣೆ ಬಿಡಿ, ಬೇಕಾದಷ್ಟು ಕಾರ್ಯಾಚರಣೆಗಳು ಹುಲಿದ್ ಮಾಡಿದಾವೆ. ಈಗ ನಮ್ಮ ಇಲ್ಲೇ ಮತ್ತಿಗೂಡು ಸುತ್ತಮುತ್ತ ತಗೊಂಡ್ರೆ ಐವತ್ತು ದಾಟುತ್ತೆ, ಅದು ಹೇಳಿ ಪ್ರಯೋಜನ ಇಲ್ಲ. ಕೋಮಿಂಗ್ ಆಪರೇಷನಲ್ಲಿ ಎತ್ತಿದ ಕೈ. ಓಕೆ ಫ್ರೆಂಡ್ಸ್, ಇನ್ನಷ್ಟು ಸ್ಟೋರಿಗಳು ಅಭಿಮನ್ಯು ಬಗ್ಗೆ ಮಾಡೋಣ, ನಿಮ್ಮ ಸಹಕಾರ ಬೇಕು. Okay, bye.